ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತು ಖಾರ ಪ್ರಿಯರಿಗೆ ಒಂದು ರುಚಿಯಾದ ಮೆಣಸಿನ್ಕಾಯಿ ಪಲ್ಯ ಮಾಡಿ ತೋರ್ಸಕತ್ತೇನೆ ರೀ ನಿಮ್ಗೆ. ಇದು ನಮ್ಮ ಉತ್ತರ ಕರ್ನಾಟಕದ ವಿಶೇಷ ಅಂತಲೂ ಹೇಳ್ಬೋದು. ರೊಟ್ಟಿ ಜೊತೆಗೆ ನೀವು ಈ ಪಲ್ಯ ತಿಂದ್ರಿ ಅಂದ್ರೆ ಭಾಳ ಮಸ್ತ್ ಇರ್ತೈತೆ ರೀ. ಬರೀ ಹೆಂಗಿದ್ರೆ ಇದು ಉದ್ದನ ಮೆಣಸಿನ್ಕಾಯ್ದು ಪಲ್ಯ ಹೆಂಗೆ ಮಾಡೋದಂತ ನಾನು ಇವತ್ತಿನ ದಿವಸ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಉದ್ದನ ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಇದನ್ನು ಮಧ್ಯದಲ್ಲಿ ಸೀಳ್ಕೊಬೇಕ್ರಿ, ಹಿಂದೆ ಸೀಳ್ಕೊಬಾರ್ದ್ರಿ, ನಡಕಷ್ಟ ಸ್ವಲ್ಪ ಸೀಳ್ಕೊಬೇಕ್ರಿ. ಈ ರೀತಿ ಸ್ವಲ್ಪ ಖಾರ ಇರುವುದಿಲ್ಲ ನೋಡ್ರಿ ಅಂತ ಮೆಣಸಿನ್ಕಾಯಿ ನೋಡಿ ಕಸ ತೊಗೊಳ್ರಿ. ಖಾರ ಭಾಳ ಇತ್ತಂದ್ರೆ ಪಲ್ಯ ಭಾಳ ಖಾರ ಆಕೈತ್ರಿ. ಅದಕ್ಕೆ ಖಾರ ಇರ್ಲಾರ್ದಂಥ ಮೆಣಸಿನ್ಕಾಯಿನ ತೊಗೊಳ್ರಿ ಆದಷ್ಟು. ಈಗ ಇವನ್ನೆಲ್ಲ ಹಿಂಗೆ ಸೀಳ್ಕೊಂಡು ಇಟ್ಕೊಂಡೇನಿ ರೀ. ಒಂದು ಕರುಬಳಗಿ ತೊಗೊಂಡು ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಚಲೋ ತಂಗ ಹುರ್ಕೊತೇನೆ ರೀ ಇವನ್ನ ಮೆಣಸಿನ್ಕಾಯಿನ. ಭಾಳ ಏನು ಹುರ್ಕೊಳೋದಕ್ಕೆ ಹೋಗ್ಬ್ಯಾಡ್ರಿ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಲ್ರಿ. ಅಂದ್ರೆ ಹಸಿ ಇದ್ರೆ ಸ್ವಲ್ಪ ಖಾರ ಖಾರ ಅನ್ಸತ್ತೆ ರೀ. ನೋಡಿರಿ, ಇಷ್ಟು ಒಂದು ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕ್ರಿ. ಇಷ್ಟು ಹುರ್ಕೊಂಡು ಒಂದು ಕಡೆ ತೆಗೆದಿಟ್ಕೊಂಬಿಡ್ರಿ. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊತೀನಿ ರೀ ನಾನು. ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕ್ಕೊಂಡೀನಿ ರೀ ನಾನು. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಶೇಂಗಾ ಬೀಜ ಹಾಕ್ಕೊಳ್ರಿ. ಇವು ಶೇಂಗಾ ಬೀಜ ಸ್ವಲ್ಪ ನಿಧಾನಕ್ಕೆ ಹುರ್ಕೊಳ್ರಿ, ಒಳಗಡೆ ಎಲ್ಲ ಚಲೋ ತಂಗ ಹುರ್ಕೋಬೇಕು. ಈ ರೀತಿಯಾಗಿ ಸ್ವಲ್ಪ ನಿಧಾನಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೊಳ್ರಿ. ನೋಡಿರಿ, ಇಷ್ಟು ಹುರಿದ್ರೆ ಸಾಕ್ರಿ. ಇದು ಹುರಿದ ಮೇಲೆ ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಎಳ್ಳು ಹಾಕ್ಕೊಂಡೇನಿ ರೀ. ಬಿಳಿ ಎಳ್ಳರ ಹಾಕ್ಕೊಳ್ರಿ ಅಥವಾ ಕರಿ ಎಳ್ಳರ ಹಾಕ್ಕೊಳ್ರಿ, ಯಾವುದಾದ್ರೂ ಹಾಕ್ಕೊಳ್ರಿ ನಡೀತೈತ್ರಿ. ಇದು ಎಳ್ಳು ಕೂಡ ಒಂದು ಸ್ವಲ್ಪ ಚಲೋ ತಂಗ ಫ್ರೈ ಮಾಡ್ಕೊಂಬಿಡ್ರಿ. ಈಗ ಇವೆರಡನ್ನೂ ಒಂದು ಪಾತ್ರೆ ಒಳಗೆ ತೆಗೆದಿಟ್ಕೊಂಬಿಡ್ರಿ. ಎಳ್ಳೇನ ಜಾಸ್ತಿ ಹುರಿಸ್ಕೊಳೋದಿಲ್ಲ ರೀ ಅದು, ಅದಕ್ಕೆ ಶೇಂಗಾ ಜೋಡಿ ಹಾಕ್ಕೊಂಡೆ ನಾನು. ಈಗ ಒಂದು ಉಳ್ಳಾಗಡ್ಡಿನ ಸ್ವಲ್ಪ ದೊಡ್ಡ ದೊಡ್ಡ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಹುರ್ಕೊಳ್ರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡಾದ್ಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡೇನಿ ರೀ. ಮತ್ತು ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡೇನಿ ರೀ. ನೀವು ಹಸಿ ಕೊಬ್ಬರಿನಾರ ಹಾಕ್ಕೊಳ್ರಿ, ಇಲ್ಲ ಒಣ ಕೊಬ್ಬರಿನಾರ ಹಾಕ್ಕೊಳ್ರಿ ನಡೀತೈತೆ ರೀ. ಮತ್ತೊಂದು ಸ್ವಲ್ಪ ಜೀರಿಗೆ, ಮತ್ತೊಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿನೂ ಹಾಕ್ಕೊಂಡೇನಿ ರೀ. ಇವೆಲ್ಲ ಸ್ವಲ್ಪ ಎಣ್ಣೆ ಒಳಗೆ ಹುರಿದು ಆರೋದಕ್ಕೆ ಬಿಟ್ಬಿಡ್ರಿ ಒಂಚೂರು. ಈಗ ನೋಡಿರಿ, ನಾ ಎಲ್ಲನೂ ಈಗ ಆರಿದ ಮೇಲೆ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡೇನಿ ರೀ. ಇದು ಮಿಕ್ಸರ್ ಒಳಗೆ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ರಿ. ನೀವು ಇದಕ್ಕೆ ನೀರು ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾ ಆಮೇಲೆ ಹುಣಸೆ ಹಣ್ಣು ರಸ ಹಾಕ್ಕೊತೀನಿ ರೀ. ನೀರು ಹಾಕ್ಕೊಳ್ಳಾರ್ದನ ಇದನ್ನು ಸಣ್ಣಾಗಿ ಮಾಡ್ಕೊಂಬರ್ರಿ. ನೋಡಿರಿ, ಈ ರೀತಿ ಸಣ್ಣಾಗಿ ಮಾಡ್ಕೊಳ್ರಿ, ನೀರು ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ. ಸಣ್ಣ ಪೇಸ್ಟ್ ಆದಂಗೆ ಆಗ್ಬೇಕ್ರಿ ಇದು, ತರಿ ತರಿಯಾಗಿ ಬ್ಯಾಡ್ರಿ, ಸ್ವಲ್ಪ ಪೇಸ್ಟ್ ಆದಂಗನ ಆಗಲಿ. ಈಗ ಇದನ್ನೊಂದು ಬೌಲಿಗೆ ತಗೊಂಬಿಡ್ರಿ. ನಾವು ಹುಣಸೆ ಹಣ್ಣನ್ನು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನ ನೆನೆ ಹಾಕಿ ಇಟ್ಕೊಂಡಿದ್ದೀರಿ. ಸ್ವಲ್ಪ ದೊಣ್ಣಗಾಯಿಗಾಗಲಿ ಮೆಣಸಿನ್ಕಾಯಿಗಾಗಲಿ ಹುಣಸೆ ಹಣ್ಣು ಹಾಕ್ಕೊಳಬೇಕಾಗತ್ತೆ ರೀ. ಈಗ ಹುಣಸೆ ಹುಳಿನ ಚಲೋ ತಂಗೆ ಹಿಂಡ್ಕೊತೇನೆ ನಾನು. ಹಿಂಡ್ಕೊಂಡು ಇದು ರಸ ಎಲ್ಲ ಹಾಕ್ಕೊಂಡೇನಿ ರೀ. ಈಗ ಇದಕ್ಕೊಂದು ಚಮಚದಷ್ಟು ಬೆಲ್ಲ ಹಾಕ್ಕೊತೀನಿ, ಮತ್ತೊಂದು ಕಾಲು ಚಮಚದಷ್ಟು ಅರಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಮತ್ತೊಂದು ಸ್ವಲ್ಪ ಗರಂ ಮಸಾಲೆನೂ ಹಾಕ್ಕೊಂಡೇನಿ ರೀ. ಮತ್ತೊಂದು ಸ್ಪೂನಷ್ಟು ನಾನೆಲ್ಲ ಗುರೋಳ್ ಪುಡಿ, ಹುಚ್ಚೆಳ್ಳು ಅಂತಾರಲ್ರಿ, ಅದನ್ನು ಕೂಡ ಹಾಕ್ಕೊಂಡೇನಿ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ.
ಹೋಳಿಗೆ ಬೆಲ್ಲ ಚಲೋ ತಂಗನ ಹಾಕ್ಕೊಳ್ರಿ ಸ್ವಲ್ಪ, ಅಂದ್ರೆ ಇದು ಮೆಣಸಿನ್ಕಾಯಿ ಪಲ್ಯ ಚಲೋ ಆಕೈತ್ರಿ. ಸ್ವಲ್ಪ ಇದು ಗಟ್ಟಿ ಇದ್ರನ್ನ ಚಲೋ ಆಗತ್ತೆ ರೀ, ತುಂಬೋದಕ್ಕೆ ಚಲೋ ಆಕೈತ್ರಿ. ಅದಕ್ಕೆ ಇಷ್ಟೇ ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ರಿ. ಈಗ ನಾ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಹುರಿದಿಟ್ಕೊಂಡಿದ್ನಲ್ರಿ, ಅದ್ರೊಳಗೆ ಇದು ಎಲ್ಲ ಬಾಜಿ ಇರುತ್ತಲ್ರಿ, ಇದನ್ನು ತುಂಬ್ಕೊಳ್ರಿ ಈ ರೀತಿಯಾಗಿ. ಇದು ಮಸಾಲೆ ಎಲ್ಲ ತುಂಬಿಕೊಂಡು ನೀಟಾಗಿ ಒಳಗಡೆ ಎಲ್ಲ ಚಲೋ ತಂಗೆ ತುಂಬಿ ಮೇಲೆ ಒಂದು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಂಬಿಡ್ರಿ. ನೋಡಿರಿ, ಈ ರೀತಿ ಎಲ್ಲ ಮೆಣಸಿನ್ಕಾಯಿನೂ ತುಂಬಿಟ್ಕೊಳ್ರಿ. ದಯವಿಟ್ಟು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಇಷ್ಟ ಆಗಿದ್ರೆ ಒಂದು ಲೈಕ್ ಬಟನ್ ಒತ್ತಿಕ್ರಿ, ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ನೋಡಿರಿ, ಈ ಥರ ನಾನು ಎಲ್ಲನೂ ತುಂಬಿಟ್ಕೊತೀನಿ ರೀ ಮೆಣಸಿನ್ಕಾಯಿನ. ನಾನು ಆಲ್ರೆಡಿ ನಿಮಗೆ ಉತ್ತರ ಕರ್ನಾಟಕದ ರೆಸಿಪೀಸ್ ಭಾಳನ ತೋರಿಸೇನಿ ರೀ, ದಯವಿಟ್ಟು ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ ನೋಡಿರಿ. ಈಗ ಒಲೆ ಮೇಲೆ ಮತ್ತೊಂದು ಪಾತ್ರೆ ಇಟ್ಕೊಂಡೀನಿ ರೀ. ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು ರೀ ಇದು. ಈ ಮೆಣಸಿನ್ಕಾಯಿ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಚಲೋ ಆಕೈತ್ರಿ. ಮತ್ತೊಂದು ಸ್ವಲ್ಪ ಒಗ್ಗರಣೆಗೆ ಜೀರಿಗೆ ಸಾಸಿವೆ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಎಲ್ಲ ತುಂಬಿಟ್ಕೊಂಡಿದ್ದೆಲ್ಲ ರೀ ಮೆಣಸಿನ್ಕಾಯಿನ, ಆ ಮೆಣಸಿನ್ಕಾಯಿ ಎಲ್ಲ ನಾನು ಇದಕ್ಕೆ ಹಾಕ್ಕೊತೀನಿ. ಮೊದಲು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ರಿ ಎಣ್ಣೆ ಒಳಗೆ. ಮೊದಲು ನಾವು ಇದು ಆಲ್ರೆಡಿ ಫ್ರೈ ಮಾಡ್ಕೊಂಡಿವ್ರಿ, ಅದು ಸ್ವಲ್ಪ ಮಸಾಲೆ ತುಂಬಿರ್ತೀವಲ್ಲ ರೀ, ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಜಾಸ್ತಿ ಶಕ್ತಿ ಹಾಕಿ ಇದನ್ನು ಮೇಲೆ ತೆಳಗ ಮಾಡಬೇಡ್ರಿ, ಒಳಗಡೆ ತುಂಬಿದ್ದೆಲ್ಲ ಹೊರಗೆ ಬಂದುಬಿಡ್ತೈತಿ. ಸ್ವಲ್ಪ ನಿಧಾನಕ್ಕೆ ಇದನ್ನು ಮೇಲೆ ತೆಳಗ ಮಾಡ್ಕೊಳ್ರಿ. ಈಗ ನೋಡಿರಿ, ಇದು ಸ್ವಲ್ಪ ಮೇಲೆ ತೆಳಗ ಮಾಡ್ಕೊಂಡ್ಮೇಲೆ ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ರಿ. ಅಂದ್ರೆ ಕೆಲವೊಬ್ಬರಿಗೆ ಗ್ರೇವಿ ಭಾಳ ಬೇಕು ಅಂದ್ರೆ ಜಾಸ್ತಿ ನೀರು ಹಾಕ್ಕೊಳ್ರಿ, ಇಲ್ಲ ಸ್ವಲ್ಪ ಡ್ರೈನ ಇರಲಿ ಅಂತಂದ್ರೆ ನೀರನ್ನು ಕಡಿಮೆ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಒಂದು ಐದು ಆರು ನಿಮಿಷ ಚಲೋ ತಂಗ ಕುದಿಸ್ಕೊಳ್ರಿ. ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ಕೈ ಆಡಿಸ್ರಿ, ಯಾಕಂದ್ರೆ ಶೇಂಗಾ ಪುಡಿ ಹಾಕಿರ್ತೀವಲ್ರಿ, ಅದಕ್ಕೋಸ್ಕರ ಮಧ್ಯೆ ಮಧ್ಯೆ ಸ್ವಲ್ಪ ಕೈ ಆಡಿಸ್ಕೊಂಡು ಒಂದು ಐದು ನಿಮಿಷ ಕುದಿಸ್ಕೊಂಡು ನೀವು ಇದನ್ನು ರೊಟ್ಟಿ ಜೊತೆಗೆ ತಿಂದ್ರಿಪ್ಪ ಅಂತಂದ್ರೆ ಭಾರಿ ಮಸ್ತ್ ಅನಿಸ್ತೈತೆ ನೋಡಿರಿ. ಭಾರಿ ಮಸ್ತ್ ಅಂದ್ರೆ ಭಾರಿ ಮಸ್ತ್ ಅನಿಸ್ತೈತೆ ರೀ. ಖಂಡಿತವಾಗ್ಲೂ ನೀವು ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂಥೇಳಿ ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸ್ರಲ್ಲ. ನೋಡಿರಿ, ಮತ್ತು ಉತ್ತರ ಕರ್ನಾಟಕದ ರೆಸಿಪಿ ನೋಡ್ಬೇಕಂದ್ರೆ ನನ್ನ ಚಾನಲನ್ನು ಫಾಲೋ ಮಾಡಿರಿ. Thank you.